ಏನು ಮಾಡೋದು ಏನೋ, ಅಡುಗೆ ಮಾಡೋದಕ್ಕೆ ಏನೂ ಇಲ್ಲ. ಇವ್ರು ಬೇರೆ ಇಷ್ಟೊತ್ತಾದರೂ ಇನ್ನೂ ಬರಲೇ ಇಲ್ವಲ್ಲ. ಮಕ್ಳಿಗೆ ಏನು ಊಟ ಹಾಕೋದು? ನನಗಂತೂ ಸಾಕಾಗಿದೆ.
ಅಮ್ಮ ಅಮ್ಮ, ಹಸ್ವಾಗ್ತೈತೆ ತುಂಬಾ, ಊಟ ಕೊಡಮ್ಮ.
ಹೌದಾ ಕಂದ, ಏನು ಮಾಡೋದು? ನಿಮ್ಮಪ್ಪ ಇಷ್ಟೊತ್ತಾದರೂ ಇನ್ನೂ ಬರಲಿಲ್ಲ. ಸಂಬಳ ತರ್ತಾರೆ ಅಂತ ಕಾದು ಕಾದು ಸಾಕಾಯಿತು. ಮಕ್ಕಳು ಬೇರೆ ಹಸ್ಕೊಂಡಿದ್ದಾರೆ. ಈ ಮನುಷ್ಯ ಎಲ್ಲೋದ್ನೋ ಏನೋ.
ಆಸರೆ ತನ್ನ ತಾಳಿ ತನಗೆ ಉರುಳಾದರೆ.
ಲೇ ಇವಳೆ, ಲೇ ಇವಳೆ, ಲೇ.
ಅಯ್ಯೋ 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 ಅಯ್ಯೋ, ನಿನಗೇನಯ್ಯ ಬಂದಿರೋದು? ಕುಡ್ಕೊಂಡು ಬಂದಿದೆಯಲ್ಲ. ಮಕ್ಕಳಿಗೆ ಮನೇಲಿ ಅಡುಗೆ ಮಾಡಕ್ ದಿನಸಿ ಇಲ್ಲ, ತರಕಾರಿ ಇಲ್ಲ ಅಂತ ನಾನು ಒದ್ದಾಡ್ತಾ ಇದ್ರೆ ಯಾಕಯ್ಯ ಹಿಂಗ್ ಮಾಡ್ತೀಯ ನೀನು? ಯಾಕಯ್ಯ ಹೊಡಿತೀಯಾ?
ಇದೇ ತರಹದ ಪರಿಸ್ಥಿತಿಯನ್ನು ಎಷ್ಟೋ ಹೆಣ್ಣು ಮಕ್ಕಳು ಇವತ್ತಿಗೂ ಎದುರಿಸ್ತಾ ಇದ್ದಾರೆ. ತನ್ನವರನ್ನೆಲ್ಲ ಬಿಟ್ಟು ನಿಮ್ಮ ಬಳಿಗೆ ಬಂದಿರ್ತಾರೆ. ಆದರೆ ನೀವು ದಿನನಿತ್ಯ ಅವರನ್ನು ಹೊಡೆದು ಬಡೆದು ಅವರನ್ನು ಹಿಂಸಿಸ್ತಾ ಇರೋದು ಎಷ್ಟು ಸರಿ?